ಇದು ಟೋಟಲ್ ವಿಷಯ ಅಂತ ಹೇಳಿದರೆ ಸಾರಿಯ ಉದ್ದಗಿಟ್ಟ ಇದು. ಬ್ಯಾಕ್ ಸೈಡ್ ಬ್ಯಾಕ್ ಬಟನ್ ಕೊಟ್ಟಿದ್ದೇವೆ. ವಿಜಯ್ ಭವ. ನೋಡಿ, ಹುರಿದಾದ ಅಕ್ಕಿ ಪಟ ಪಟ ಅಂತ ಹೊಡಿತಾ ಉಂಟು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆ ಎಲ್ಲರಿಗೆ ಕೂಡ ಸ್ವಾಗತ. ಹಾಗೆ ಕೆಡ್ಡಸ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ತುಳುನಾಡಿನ ಬಹಳ ವಿಶೇಷವಾದಂತಹ ಹಬ್ಬ ಕೆಡ್ಡಸ. ಸೊ ಇವತ್ತಿನ ವ್ಲಾಗನ್ನು ನಾವು ಸ್ಟಾರ್ಟ್ ಮಾಡುವ. ತುಂಬ ಇಂಟ್ರೆಸ್ಟಿಂಗ್ ವಿಷಯ ಎಲ್ಲ ಇದೆ, ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಆಯಿತಾ. ಇಲ್ಲಿ ನೋಡಿ ಎಂಥದ್ದೆಲ್ಲ ನಾನು ಇವತ್ತಿನ ಬ್ರೇಕ್ಫಾಸ್ಟಿಗೆಲ್ಲ ಮಾಡಿದ್ದೇನೆ ಅಂತ ಹೇಳಿ ತುಂಬ ವೆರೈಟಿ ವೆರೈಟಿ ಫುಡ್ಡೆಲ್ಲ ಮಾಡಿದ್ದೇನೆ. ಇದು ಎಂತ ಅಂತ ಎಲ್ಲರಿಗೂ ಸಹ ಗೊತ್ತಿರ್ಬೋದಲ್ಲ, ಮೊಮೋಸ್ ಅಂದರೆ ಎಂತ ಗೊತ್ತಿಲ್ಲ. ನಿನ್ನೆ ಸಂಜೆ ನಾನು ನನ್ನ ಮಗಳಿಗೆ ಮಾಡಬೇಕಿತ್ತು, ಬಟ್ ನನಗೆ ಫಂಕ್ಷನ್ದ ಒಂದು ಟಯರ್ಡ್ ಆಗಿತ್ತು. ಹಾಗೆ ಇವತ್ತು ಮಾಡಿ ಕೊಡ್ತಾ ಇದ್ದೇನೆ. ಅಂದರೆ ಅವಳಿಗೆ ತುಂಬ ಇಷ್ಟ ಮೊಮೋಸ್ ಅಂತ ಹೇಳಿದರೆ, ಮತ್ತು ತುಂಬ ಹೆಲ್ದಿ ಕೂಡ ಅದು, ಅಕ್ಕಿ ಹಿಟ್ಟಿನಿಂದವೇ ಮಾಡಬೇಕು ನಾವು. ಹಾಗೆ ಅವಳಿಗೆ ಬೆಳಿಗ್ಗೆ ತಿನ್ನಲಿಕ್ಕೆ ಮತ್ತು ಬಸ್ಸಲ್ಲಿ ಕೂಡ ಮಧ್ಯಾಹ್ನದ ಊಟಕ್ಕೆ ಸಾಕ್ತದೆ ಅಂತ ಹೇಳಿ ಮೊಮೋಸ್ ಮತ್ತು ನೀರು ದೋಸೆ ಎಲ್ಲ ಮಾಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ನೋಡಿ ಎಂತೆಲ್ಲ ಉಂಟು ವಿಷಯ ಅಂತ ನೋಡಿ. ಇಲ್ಲಿ ನಾನು ಇಸ್ತ್ರಿ ಹಾಕ್ತಾ ಇದ್ದೇನಲ್ಲ, ಇದು ಎಂತ ಹೇಳಿದರೆ ನನ್ನ ಮಗಳಿಗೆ ಅಂತ ನಾನು ತಕೊಂಡಂತಹ ಸಾರಿ. ನಾವಿಬ್ಬರು ಸಹ ಹೋಗಿ ತಗೊಂಡಿದ್ದೇವೆ. ನೋಡಿ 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 ಹುಡುಕಿ ಹುಡುಕಿ ತಗೊಂಡದ್ದು. ತೆಕೊಂಡಾಗಿ ಈಗ ಮನೆಗೆ ಬಂದು ನೋಡುವಾಗ ಸಿಕ್ಕಾಬಟ್ಟೆ ಹುಡಿ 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 ಆಗಿದೆ. ಹಾಗೆ ಅದಕ್ಕೆ ಇಸ್ತ್ರಿ ಮಾಡ್ತಾ ಇದ್ದೇನೆ. ಇಸ್ತ್ರಿ ಮಾಡಲಿಕ್ಕೆ ನಾನು ತೆಗೆಯುವಾಗ ಉಂಟಲ್ಲ, ಅದರ ಕತೆ ನೋಡಿ ನಿಮಗೆ ಹೇಳ್ತೇನೆ ಎಂಥದೆಲ್ಲ ಆಗಿದೆ ಅದರಲ್ಲಿ ಅಂತ ಹೇಳಿದರೆ. ಈ ಸಾರಿಗೆ ಉಂಟಲ್ಲ 1200 ಏನೋ ಕೊಟ್ಟಿದ್ದೇನೆ ನಾನು. ಒಂದು ಪೈಸೆ ಕೂಡ ಈಗ ಎಲ್ಲ ಡಿಸ್ಕೌಂಟ್ ಎಲ್ಲ ಮಾಡುವುದಿಲ್ಲ ಅಲ್ಲ, ಅಷ್ಟೆಲ್ಲ ಕೊಟ್ಟು ಕೂಡ ಉಂಟಲ್ಲ ನಮಗೆ ಅದು ಯಾವ ಥರ ಸಿಕ್ಕಿದೆ ಅಂತ ಹೇಳಿದರೆ,
ಫಸ್ಟ್ ಟೈಮ್ ಉಡ್ಲಿಕ್ಕೆ ನಮಗೆ ಬೇಸರ ಆಗ್ತದೆ, ಅಷ್ಟು ಇದಾಗಿದೆ ಆಯ್ತಾ. ಮತ್ತೆ ನಾವು ಅಲ್ಲಿ ಒಂದು ಸಾರಿ ಡಿಫೆಕ್ಟ್ ಅಂತ ಹೇಳಿ ರಿಟರ್ನ್ ಮಾಡಿದೆವು ಆಯ್ತಾ. ನಮಗೆ ಅಲ್ಲಿ ಡಿಫೆಕ್ಟ್ ಅಂತ ಕಂಡದ್ದು ಅಂತ ಹೇಳಿದ್ರೆ ಈ ತರ ವರ್ಕ್ ಉಂಟಲ್ಲ ಫುಲ್ ನೋಡಿ ಹೀಗೆ ಈ ವರ್ಕ್ ಉಂಟಲ್ಲ ಇಲ್ಲಿ ಈ ತರ ಎಂಡ್ ಆಗುವಾಗ ಇಲ್ಲಿ ಹೀಗೆ ಹರ್ದ ಹಾಗೆ ಅಂತ, ಅಂದ್ರೆ ಸಾಧಾರಣ 1 ಇಂಚಿನಷ್ಟು ಸೀರೆ ಕಡಿಮೆ, ಉದ್ದವೇ ಕಡಿಮೆ. ನಾನು ಎಣಿಸಿದೆ ಒಂದು ಸೈಡ್ ಮಾತ್ರ. ಇದು ನಮಗೆ ಹಾಕುವಾಗ ಹೀಗೆ ಹಾಕುವಾಗ ಉಂಟಲ್ಲ ಅದು ನೋಡಿ ಹೀಗೆ ಬ್ಯಾಕ್ ಸೈಡ್ ಬರ್ತದೆ, ನಮಗೆ ಸೆರಗಿಗೆ ಆಗುವ ಹಾಗೆ ಬರ್ತದೆ. ಅದೇ ತರ ಈ ಕೆಳಗೆ ಬರ್ತದಲ್ಲ ಅಲ್ಲಿ ಸಹ ಹಾಗೆ ಅಂತ. ಒಂದು ಸಾರಿ ನಾನು ಬಿಟ್ಟೆ ಈ ತರ ಹರಿದು ಉಂಟು ಅಂತ ನೋಡಿ.
ನೋಡಿ, ಅರ್ಧ ಹಾಗೆ ಕಾಣುದಿಲ್ವ, ಉದ್ದ ಗಿಡ್ಡ ಕಾಣುದಿಲ್ವ? ಅರ್ಧದಿಂದ ಇದು ಗಿಡ್ಡ ಸಾರಿ, ನಮಗೆ ಅದು ಪಕ್ಕ ಗೊತ್ತೇ ಆಗುದಿಲ್ಲ. ಇಲ್ಲಿ ಹೀಗೆ ಸುಟ್ಟ ಹಾಗೆ ಉಂಟು ಇಷ್ಟು. ಇದು ಎಂತ ಯಾವ ಟೈಪ್ ಇದು ಅಂತ ನನಗೆ ಗೊತ್ತಾಗುದಿಲ್ಲ. ನೋಡಿ ಅಂತೆ ಫುಲ್ ಅರ್ಧ ಹಾಗೆ. ಹೀಗೆ ನೋಡುವಾಗ ಸಾರಿ ಇಷ್ಟು ಗಿಡ್ಡ ಒಂದು ಸೈಡ್. ಇದು ಒಂದು ನಮಗೆ ಸೆರಗಲ್ಲಿ ಹೀಗೆ ಬರ್ತದಲ್ಲ ಆ ಸೈಡ್ ಆದ್ರೆ, ಇನ್ನೊಂದು ನೋಡಿ ಎಂಬ್ರಾಯ್ಡರಿ ಇಲ್ಲಿ ನೋಡಿ ಎಂಡ್ ಆಗುವ ಜಾಗ ನೋಡಿ, ನಾನು ಹೀಗೆ ಹಿಡಿಯುವಾಗ ಕಾಣ್ತದ. ಅಷ್ಟು ಒಂದು ವ್ಯತ್ಯಾಸ ಅಂತ ಅದು ನಮ್ಗೆ ಒಂಥರ ಆಗ್ತದಲ್ಲ. ಹಾಗೆ ಒಂದು ಸಾರಿ ನಾನು ನೋಡಿ ಬ್ಲೌಸ್ ಎಲ್ಲ ಸೆಟ್ ಆದ್ಮೇಲೆ ಅದು ಬೇಡ ಅಂತ ರಿಟರ್ನ್ ಮಾಡಿದೆವು, ಅರ್ಧ ಹಾಗೆ ಇತ್ತು ಅಂತ. ಇದೀಗ ನೋಡಿದ್ರೆ ಈ ಸಾರಿಯಲ್ಲಿ ಎರಡು ಸೈಡ್ ಸಹ ಉಂಟು, ಮೋಸ್ಟ್ಲಿ ಅದರಲ್ಲಿ ಸಹ ಇತ್ತ ಅಂತ ಎರಡು ಸೈಡ್ ಸಹ. ಇದು ನಿಮಗೆ ಇಂತಹ ಒಂದು ವಿಷಯ ಗಮನಕ್ಕೆ ಬಂದಿದ ಅಂತ ಹೇಳ್ಬೇಕಾಯ್ತಾ. ಇದು ಟೋಟಲ್ ವಿಷಯ ಅಂತ ಹೇಳಿದ್ರೆ ಸಾರಿಯ ಉದ್ದ ಗಿಡ್ಡ, ಇದು ಹಾಫ್ ಸಾರಿ ಉದ್ದ ಹಾಫ್ ಗಿಡ್ಡ. ತುಂಬ ಬೇಸರ ಆಗ್ತದೆ ನಾವು ಅಷ್ಟು ಹಣ ಕೊಟ್ಟು ಈ ತರದ ಸಾರಿ ತಗೊಳ್ಳುವಾಗ. ಇಲ್ಲಿ ನೋಡಿ ಕರೆಕ್ಟಾಗಿ 1 ಇಂಚಿನಷ್ಟು ನೋಡಿ, ಈಕೊಳ್ಳಿ ಹೀಗೆ ನೋಡಿದ್ರೆ 1 ಇಂಚಿನಷ್ಟು ಉದ್ದ ಗಿಡ್ಡ. ಇಲ್ಲಿ ಉಂಟಲ್ಲ, ಇದು ಎಕ್ಸ್ಟ್ರಾ ಇರ್ತದೆ, ಅವರು ಅದನ್ನು ಕಟ್ ಮಾಡುದು ನೋಡು, ಇದು ಹೀಗೆ ಇರ್ತದೆ ಫುಲ್ಲು, ಅದನ್ನು ಅವರು ಕಟ್ ಮಾಡಿ ತೆಗೆಯುವುದು, ಹೀಗೆ ಓವರ ಮಾಡಿ ಕಟ್ ಮಾಡುದು. ಇಲ್ಲಿ ನೋಡಿ ಎಕ್ಸ್ಟ್ರಾ ಪೀಸ್ ಎಲ್ಲ ಸಾರಿಯ ಮೇಲೆ ಅವರು ಎಂಬ್ರಾಯ್ಡರಿ ಹಾಕುದಲ್ಲ, ಆಗ ಹೀಗೆ ಇದ್ದದನ್ನು ಕಟ್ ಮಾಡಿಕೊಂಡು ಬಂದು ಇಲ್ಲಿಗೆ ಅಡ್ಜಸ್ಟ್ ಮಾಡಿ ಇಡುದು. ಎಂಥ ಒಂದೊಂದು ಅವಸ್ಥೆ ಮಾಡ್ತಾರೆ ಅಂತ. ಇದು ಡಿಫೆಕ್ಟಾ ಅಥವಾ ಈ ಥರ ಸಾರಿ ಬರುವುದೇ ಹೀಗೆ ಅಂತ ನನಗೆ ಒಂದು ನಿಮ್ಮ ಸಜೆಷನ್ ಬೇಕಾಯ್ತಾ ಕಾಮೆಂಟಲ್ಲಿ. ಎಷ್ಟು ಚಂದದ ಸಾರಿ ಗೊತ್ತಲ್ಲ, ಹುಡುಕಿ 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 ತಗೊಂಡದು. ಜಾಗ್ರತೆ ಬೇಕು ಸಾರಿಗೆ ನಾವು ಹಣ ಕೊಟ್ಟು ತಗೊಳ್ಳುವಾಗ. ನಾವು ಕಣ್ಣು ಮುಚ್ಚಿ ಹಣ ಕೊಡ್ತೇವೆ, ತಗೊಳ್ತೇವೆ ಒಂದೊಂದು ಸಾರಿಯನ್ನು. ಹಾಗೆ ನೀವು ಸಹ ಭಾರಿ Careful ಆಗಿರಿ ಆಯ್ತಾ. ಸಾರಿ ತಗೊಳ್ಳುವಾಗ, ಇಂಥ ಸಾರಿ ಎಲ್ಲ ತಗೊಳ್ಳುವಾಗ ಅದು ಎಂತ ಅಂತ ಕೇಳಿ. ಅವರೆಂತ ಹೇಳಿದ್ರು ಗೊತ್ತುಂಟ, ನಾವು ಆ ಸಾರಿಗೆ ನಮ್ಗೆ ಹಾಗಾದ್ರೆ ಡಿಸ್ಕೌಂಟ್ ಮಾಡಿ ಕೊಡಿ ಅಂತ ಹೇಳಿದೆವು. ಅದಕ್ಕೆ ಅಲ್ಲಿ ಒಬ್ರು ಹೇಳಿದ್ರು, ಅದು ಡಿಫೆಕ್ಟ್ ಅಲ್ಲ ಬೇಡ, ನಾವು ಅದನ್ನು ರಿಟರ್ನ್ ಮಾಡ್ತೇವೆ, ರಿಟರ್ನ್ ಡಿಸ್ಕೌಂಟ್ ಬೇಡ, ಅವ್ರು ಬೇರೆ ಸಾರಿ ನೋಡ್ಲಿ ಅಂತ ಹೇಳಿದ್ರು. ಅಷ್ಟು ಇದು ಮಾಡಿದ್ದಾರೆ ಡಿಸ್ಕೌಂಟ್ ಕೊಡ್ಲಿಕ್ಕೆ ಗೊತ್ತುಂಟ. ನನ್ಗೆ ರಿಟರ್ನ್ ಮಾಡ್ಬೋದಿತ್ತು, ಬಟ್ ಇವಳಿಗೆ ಬ್ಲೌಸ್ ಒಂದು ದಿವಸದಲ್ಲಿ ನಮ್ಮ ಟೈಲರ್ ಹೊಲಿದು ಸಹ ಕೊಟ್ಟಿದ್ದಾರೆ, ಅವಳಿಗೆ ಅರ್ಜೆಂಟ್ ಇತ್ತಲ್ಲ. ಹಾಗೆ ಈಗ ನೋಡಿದ್ ನಾನೀಗ, ಅಂದ್ರೆ ಇದನ್ನೊಮ್ಮೆ ನೋಡುವ, ಸ್ವಲ್ಪ ಇಸ್ತ್ರಿ ಈಚೆ ಸೈಡ್ ಇಸ್ತ್ರಿ ಎಲ್ಲ ಹಾಕುವ ಅಂತ ಬಿಡಿಸುವಾಗ ಕತೆ ಹೀಗೆ. ಸಾರಿ ಬ್ಲೌಸ್ ನೋಡಿ, ನಾವು ಈ ಥರ ಡಿಸೈನ್ ಕೊಟ್ಟು ಹೊಲ್ದದ್ದು. ಬ್ಯಾಕ್ ಸೈಡ್ ಬ್ಯಾಕ್ ಬಟನ್ ಕೊಟ್ಟಿದ್ದೇವೆ, ಮತ್ತು ಫ್ರಂಟಿಗೆ ನಾವು ಹೀಗೆ ಸ್ವೀಟ್ ನೆಕ್ ಕೊಟ್ಟು ಮಾಡಿದ್ದು. ಕೈ ಎಂತ ಕ್ಯಾಪ್ ಸ್ಲೀವ್ ಹೇಳ್ತಾರಲ್ಲ ಆ ಥರದ ಸ್ಲೀವ್. ವಿಜಯ್ ಬಾಬಾ.
ಕಿಟ್ಟು ಬಾಯ್.
ಪತ್ತಂಜಾರತ ಸಿಕ್ಕುರಿ ಅವಲ ಸಿಕ್ಕಾನು ಪದ್ರಾಡರೆ.
ಮಿಷನ್ ಸರ್ಪು. ನೆಕ್ಸ್ಟ್ ಇದು ಕೈಯಲ್ಲಿ ಬಟ್ಟೆ ತೊಳೆಯುವ ಸರ್ಪು.
ಹ್ಞೂ ಹ್ಞೂ
1 kg ಇದೆ. ಅಂಗಡಿದಾದರೆ ನಾವು ಇಷ್ಟು ಹಾಕಬೇಕಾಗ್ತದೆ, ಇದು ಇಷ್ಟು ಹಾಕಿದರೆ ಸಾಕು, ತುಂಬ ಒಳ್ಳೆಯದಿದೆ.
ಹ್ಞೂ ಹ್ಞೂ ಫ್ರೆಂಡ್ಸ್, ಇದೊಂದು ಸೇಲ್ಸ್ನವಳು ಬಂದದ್ದಾಯ್ತಾ, ನನಗೆ ಪಾಪ ಕಂಡಿತು. ಇದು ಮೋದಿ ಕೇರಿದ ಐಟಮ್ಸ್ ಎಲ್ಲ ಅಂತೆ, ಡಿಶ್ ವಾಶ್ ಅಂತೆ, ಸೋಪ್ ಅಂತೆ, ಅದಂತೆ ಇದಂತೆ. ನನಗೆ ಮೊನ್ನೆ ಕಾವಲಿ ತಗೊಂಡೆ, ಮೋಸ ಹೋದದ್ದು ಮರ್ತೋಗ್ಲಿಲ್ಲ ಇನ್ನೂ ಸಹ. ಹಾಗೆ ಮತ್ತೆ ಹೇಳಿದ್ಲು ಅದು ತೆಕೊಳ್ಳಿ ಇದು ತೆಕೊಳ್ಳಿ ಅಂತ ತುಂಬ ಚೊರೆ ಮಾಡಿಲ್ಲ ಆಯಿತಾ. ವೀಡಿಯೋ ಮಾಡುವಾಗ ವೀಡಿಯೋ ಮಾಡಬೇಡಿ, ತೆಗೀರಿ ತೆಗೀರಿ ಅಂತೆ. ಮತ್ತು ಕೊನೆಗೆಲ್ಲ ಬಿಟ್ಟು ನಾನು ದೇವರ ಪಾತ್ರೆ ತೊಳೆಯುವಂತಹ ಒಂದು ಲಿಕ್ವಿಡ್ ತಗೊಂಡೆ, 199 ರುಪೀಸ್ ಕೊಟ್ಟು. ಅದೀಗ ಹೇಗೆ ಉಂಟು ನೋಡಬೇಕು, ಇನ್ನು ಸಹ ಯೂಸ್ ಮಾಡಲಿಲ್ಲ. ಒಳ್ಳೆಯದಾಗ್ತದಂತೆ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ, ಬೆಳ್ಳಿಯ ಪಾತ್ರೆಗೆಲ್ಲ. ಸೊ ನೋಡಿ, ಇದೇ ನಾನು ತಗೊಂಡದ್ದು. ಕೆಡ್ಡಸದ ಎರಡನೆಯ ದಿವಸ ಇವತ್ತು. ಇವತ್ತು ಎಂಥ ವಿಶೇಷ ಅಂತ ಹೇಳಿದರೆ, ಸಂಜೆಯ ಹೊತ್ತಿಗೆ ಕುಚಲಕ್ಕಿಯಿಂದ ಮಾಡಿದಂತಹ ಒಂದು ಖಾದ್ಯವನ್ನು ನಾವು ತುಳಸಿ ಕಟ್ಟೆಯ ಮುಂದೆ ಇಡಬೇಕು. ಹಾಗೆಯೇ ದೋಸೆ ಮಾಡಿ ಭೂಮಿ ತಾಯಿಗೆ ಇವತ್ತು ಸಮರ್ಪಣೆ ಮಾಡುವುದು ಅಂತ ಲೆಕ್ಕ. ಹಾಗೆ ಕುಚಲಕ್ಕಿಯಿಂದ ಮಾಡುವಂತಹ ಖಾದ್ಯಕ್ಕೆ ಹೆಸರು ನನ್ನರಿ ಅಂತ ಹೇಳಿ. ಸೊ ಹಿಂದಿನ ಕಾಲದಲ್ಲಿ ನನ್ನರಿ ಮಾಡ್ತಾ ಇದ್ದದ್ದು ಹೇಗೆ ಹೇಳಿದರೆ, ಕಬ್ಬಿಣದ ಬಾಣಲೆಯಲ್ಲಿ ಮಡಲಿನ ಕಡ್ಡಿಗಳುಂಟಲ್ಲ, ತೆಂಗಿನ ಗರಿಯ ಕಡ್ಡಿಗಳಿಂದ ಕುಚಲಕ್ಕಿಯನ್ನು ಹುರಿತಾ ಇದ್ರಂತೆ. ಈಗ ನಾನು ದೋಸೆಯ ಸೌಟು ಮತ್ತು ನಮ್ಮಲ್ಲಿರೋ ಬಾಣಲೆ ಯೂಸ್ ಮಾಡಿದ್ದೇನೆ. ಮತ್ತು ಕುಚಲಕ್ಕಿಯನ್ನು ಬೆಳಗ್ಗೆ ನೆನೆಸಿಟ್ಟು ಒಂದು ಎಷ್ಟೋ ಹೊತ್ತು ನೆನೆಸಿಡ್ಬೇಕಂತೆ. ನೆನೆಸಿಟ್ಟಾದ ನಂತರ ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಂತೆ. ಒಣಗಿಸಿ ಆದ ನಂತರ ಅದನ್ನು ಹೀಗೆ ಹುರಿದು ಮಾಡುದು. ಈಗ ಫಸ್ಟಿಗೆ ನಾವು ಅಕ್ಕಿಯನ್ನು ಹುರಿದುಕೊಳ್ಳುವ. ಮತ್ತೆ ಹೇಳಬೇಕಾದ್ರೆ ನನಗೆ ಇದು ಕ್ರಮ ಮಾಡಿಯೇ ಗೊತ್ತಿಲ್ಲ. ನಾನು ಮೊದಲು ಎಲ್ಲ ಇರುವಾಗ ನನ್ನ ಅಕ್ಕನವರಿದ್ದರು, ಅವರು ಮಾಡ್ತಾಯಿದ್ರು. ಆದ ಕಾರಣ ನನಗೆ ಇದನ್ನು ಹೇಗೆ ಮಾಡುದು ಏನು ಅಂತ ಗೊತ್ತಿಲ್ಲ. ಈ ವರ್ಷ ನನಗೆ ಸರಿಯಾಗಿ ನೆನಪಾದದ್ದು ನನ್ನ ಬಾವ ನೆನಪು ಮಾಡಿದ್ರು ಇವತ್ತು ಎರಡೆರಡು ಸರ್ತಿ, ಇಲ್ಲಾಂದರೆ ಈ ದಿವಸ ಮರ್ತೇ ಹೋಗ್ತಾಯಿತ್ತು ನನಗೆ ಯಾವಾಗಲೂ. ಹಾಗೆ ಅವರು ಹೇಳಿದ ಮೇಲೆ ನಾನು ಇದನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಂತೆ ಈ ನನ್ನರಿ ಅನ್ನುವ ಕುಚಲಕ್ಕಿಯಿಂದ ಮಾಡಿದಂತಹ ಈ ತಿಂಡಿ. ನೋಡಿ, ಹುರಿದಾದ ಅಕ್ಕಿ ಪಟ ಪಟ ಅಂತ ಹೊಡಿತಾ ಉಂಟು. ಹೀಗೆ ನಾವು ಬಾಣಲೆಯಲ್ಲಿ ಹುರಿಯುತ್ತಿರುವಂತಹ ಈ ಅಕ್ಕಿಯ ಎಲ್ಲ ಕಾಳುಗಳು ಕೂಡ ಪಟ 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 ಅಂತ ಹೊಡಿಬೇಕು. ಇದು ಆರೋಗ್ಯಕ್ಕೆ ಯಾವಾಗ ಒಳ್ಳೆಯದು ಅಂತ ಹೇಳಿದರೆ, ಮೋಸ್ಟ್ಲಿ ಅದನ್ನು ನಾವು ನೀರಿನಲ್ಲಿ ನೆನೆ ಹಾಕಿ ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ನಂತರ ಈ ಥರ ಪಟ ಪಟ ಒಡೆದು ಮಾಡಿದಂತಹ ಅಕ್ಕಿಯ ಕಾಳು ಇರಬಹುದು. ನಾನು ನೋಡಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೇನೆ, ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ, ಕೊಬ್ಬರಿ ಅಲ್ಲ, ನಾನು ಇದನ್ನೇ ಇದು ಮಾಡ್ತಾ ಇದ್ದೇನೆ ಇವತ್ತು. ಹಾಗೆ ಇದನ್ನೀಗ ನಾನು ಮಿಕ್ಸಿಯಲ್ಲಿ ಹುಡಿ ಮಾಡಿ ತಗೊಳ್ತೇನೆ.
ನೋಡಿ, ಚಂದದ ಪೌಡರ್ ರೆಡಿಯಾಗಿದೆ. ನಾನು ಇದಕ್ಕೆ ಏಲಕ್ಕಿ ಸಹ ಹಾಕಿದ್ದೇನೆ ಆಯಿತಾ. ಇನ್ನೆಂತ ಇಲ್ಲ, ಇದು ಸರಿ ಕರಗಿದ ಮೇಲೆ ಇದಕ್ಕೆ ತೆಂಗಿನಕಾಯಿ ಹಾಕಿ ಸರಿ ಹುರಿಯುವುದು, ಮತ್ತು ಈ ಹುಡಿಯನ್ನು ಹಾಕೋದು, ಉಂಡೆ ಮಾಡೋದು. ನೋಡಿ, ಬೆಲ್ಲ ಫುಲ್ ಕರಗಿದ್ದು. ನಾನೊಂದು ಚಿಟಿಕೆ ಉಪ್ಪು ಹಾಕ್ತೇನೆ. ಇಲ್ಲಿ ತೆಂಗಿನಕಾಯಿ ಕೂಡ ನೋಡಿ ಮಿಕ್ಸಿಯಲ್ಲಿ ಸ್ವಲ್ಪ ಹಾಕಿ ಸಣ್ಣ ಮಾಡಿದೆ. ಇದಕ್ಕೆ ಉಂಟಲ್ಲ ಹೀಗೆ ಪಾಕ ಬರಿಸ್ಬೇಕಂತಿಲ್ಲ, ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ತುರಿದು ಹಾಕಿ ನೇರವಾಗಿ ಸಹ ಉಂಡೆ ಮಾಡ್ಬೋದು. ಇದೀಗಾದ್ಮೇಲೆ ನಾನು ಈ ಹುಡಿಗೆ ಮಿಕ್ಸ್ ಮಾಡ್ಕೊಳ್ತೇನೆ ಆಯಿತಾ. ಹಾಗೆ ಫ್ರೆಂಡ್ಸ್, ಈಗ ನಾನು ಬೆಲ್ಲದ ಪಾಕಕ್ಕೆ ತೆಂಗಿನ ಹುಡಿ ಮತ್ತು ಇದು ಅಕ್ಕಿ ಹುಡಿಯನ್ನು ಮಿಕ್ಸ್ ಮಾಡಿದ್ದೇನೆ. ಸ್ವಲ್ಪ ತಣಿಲಿಕ್ಕೆ ಬಿಟ್ಟ ನಂತರ ನಾನು ಇದನ್ನು ಉಂಡೆ ಕಟ್ತಾ ಇದ್ದೇನೆ. ಸೊ ಇದು ಪಾಕ ಉಂಟಲ್ಲ, ನಮಗೆ ಬೇರೆ ಉಂಡೆ ಎಲ್ಲ ಎಷ್ಟು ಮಾಡ್ತೇವೆ ಅಷ್ಟೇ ಮಾಡಬೇಕಂತ ಏನಿಲ್ಲ. ಅಂದರೆ ನಾವು ಇವತ್ತಿವತ್ತಿಗೆ ಯೂಸ್ ಮಾಡುವ ಕಾರಣ ಒಂದು 2-3 ದಿವಸಕ್ಕೆಲ್ಲಾದರೆ ಒಳ್ಳೆ ಪಾಕ ಬರಬೇಕು, ಇಲ್ಲದಿದ್ದರೆ ನಾರ್ಮಲ್ ಉಂಡೆ ಕಟ್ಟಲಿಕ್ಕೆ ಆಗುವ ಹಾಗೆ ಮಾಡಿದರೆ ಆಯಿತು. ಭಾರಿ ಸುಲಭ ಅಂತ, ನನಗಿಷ್ಟು ಸುಲಭದಲ್ಲಿ ಆಗ್ತದೆ ಅಂತ ನಾನು ಎಣಿಸಿಯೇ ಇರಲಿಲ್ಲ, ಭಾರಿ ಸುಲಭದಲ್ಲಿ ಆಯಿತು. ಸೊ ಇಲ್ಲಿ ನೋಡಿ, ನನ್ನರಿ ಉಂಡೆ ಸಿದ್ಧವಾಗಿದೆ. ಹಾಗೆ ಈ ನನ್ನರಿ ಉಂಡೆಯನ್ನು ನಾವು ಭೂಮಿ ತಾಯಿಗೆ ಆಹಾರವಾಗಿ ನಾವು ನೀಡುವುದು, ಸಮರ್ಪಣೆಯಾಗಿ ನೀಡುವುದು. ಇದರಲ್ಲಿ ನನ್ನರಿ ಉಂಡೆ ಮತ್ತು ಇನ್ನೊಂದು ಎಲೆಯಲ್ಲಿ, ಬಾಳೆ ಎಲೆಯಲ್ಲಿ ನಾನು ನೀರು ದೋಸೆ ಮಾಡಿ ಅದಕ್ಕೆ ಬೆಲ್ಲ ತೆಂಗಿನಕಾಯಿ ಕಲಸಿ ದೇವರಿಗೆ ನೈವೇದ್ಯವಾಗಿ ಇಟ್ಟಿದ್ದೇನೆ. ಹಾಗೆ ಇದನ್ನು ನಾವು ತೆಗಿಲಿಕ್ಕಿಲ್ಲ, ಫುಲ್ ಡೇ ಹಾಗೆ ಬಿಡಬೇಕಂತೆ. ನಾನೆಂತ ಮಾಡಿದೆ ಹೇಳಿದರೆ, ನಾನು ಹೀಗೆ ಎಲ್ಲ ಮಾಡಿ ಆಚೆ ಹೋದ ಕೂಡಲೇ ನಮ್ಮ ಬೆಕ್ಕಿನ ಮರಿ ಬಂದು ತಿನ್ನಲಿಕ್ಕೆ ಶುರು ಮಾಡಿತು. ಅಷ್ಟೊತ್ತಿಗೆ ನಮ್ಮ ವಾರಿಜ ಹಗ್ಗ ಬಿಡಿಸಿಕೊಂಡು ಬಂದಿದ್ಲು. ಹಾಗೆ ಒಂದು ಕತ್ತಲೆ ಆಗುವಾಗ ಅವಳನ್ನು ಕರ್ಕೊಂಡು ಬಂದು ಅದನ್ನು ಫುಲ್ಲು ತಿನ್ನಿಸಿದೆ ನಾನು. ಹಾಗೆ ಅಲ್ಲಿ ನಾವು ಸಮರ್ಪಣೆ ಇಟ್ಟಂತಹ ನೈವೇದ್ಯವನ್ನು ಮನೆಯ ಒಳಗೆ ತರುವ ಕ್ರಮ ಇಲ್ಲಂತೆ. ಅಂದರೆ ಅದು ಮುಟ್ಟಾದ ಅವರಿಗೆ ಕೊಡುವುದಲ್ಲ, ಅದನ್ನು ನಾವು ಪುನಃ ಮುಟ್ಟಬಾರ್ದು ಅಂತ ಹೇಳಿ. ಹಾಗೆ ಮತ್ತೆ ಮರುದಿವಸ ಅಲ್ಲಿ ಎಲ್ಲ ಇದು ಚಂದ ಮಾಡಿ ತೊಳೆದು ಪುನಃ ದೇವರಿಗೆ ಎಣ್ಣೆ, ನೀರು, ಸೀಗೆಕಾಯಿ, ನೊರೆಕಾಯಿ ಎಲ್ಲ ಕೊಡಲಿಕ್ಕುಂಟು. ಅದನ್ನು ನೆಕ್ಸ್ಟ್ ಡೇ ನೋಡುವ ಆಯಿತಾ. ಹಾಗೆ ನಮ್ಮ ವಾರಿಜನಿಗೆ ನಾನು ಅದನ್ನೆಲ್ಲ ಸಮರ್ಪಣೆ ಮಾಡಿ ಅವಳನ್ನೇ ನಿಲ್ಲಿಸಿ ಅವಳಿಗೆ 3 ಸುತ್ತು ಬಂದೆ ಭೂದೇವಿಯನ್ನು ಅನುಸಂಧಾನ ಮನಸ್ಸಿನಲ್ಲಿ ಮಾಡಿಕೊಂಡು ನಾನು ನಮ್ಮ ಹಸುವಿಗೆ, ಗೋಮಾತೆಗೆ ಪ್ರದಕ್ಷಿಣೆ ಬಂದೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಇಷ್ಟ ಆಗಿದರೆ Please Like ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Stay happy, healthy and fit. Jai Shriram.